Mandya ಜಿಲ್ಲೆಯಲ್ಲಿ ಮತ್ತೊಬ್ಬ ಪೊಲೀಸ್ ಮೇಲೆ ಹಲ್ಲೆಯಾಗಿದೆ. ರಸ್ತೆಯಲ್ಲೇ ASI ಮೇಲೆ ಹಲ್ಲೆಗೆ ಯತ್ನಿಸಿದ್ದಾರೆ ಆರೋಪಿ. ವಿಚಾರಣೆಗೆ ಕರೆದ mandya ASI ಜೊತೆ ಆರೋಪಿ ಕಿರಿಕ್ ಮಾಡಿದ್ದಾನೆ. ನಾಗಮಂಗಲ ತಾಲೂಕು ಮಜ್ಜನಕೊಪ್ಪಲು ನಿವಾಸಿ ಪೂಜಾರಿ ಕೃಷ್ಣ ಮನೆಯಲ್ಲಿ ಗಲಾಟೆಗೆ ಬೇಸತ್ತು ಕೃಷ್ಣನ ತಾಯಿ ದೂರನ್ನ ಕೊಟ್ಟಿದ್ರು. ಆರೋಪಿ ಕೃಷ್ಣನನ್ನ ಠಾಣೆಗೆ ಕರೆತರೋದಕ್ಕೆ ASI ರಾಜು ತೆರಳಿದ್ರು. ಕೃಷ್ಣನ ಕಾಲರ್ ಹಿಡಿದು ಆಟೋ ಹತ್ಸೋದಕ್ಕೆ ಪ್ರಯತ್ನಿಸಿದ್ದ ASI ASI ರಾಜು ತಳ್ಳಾಡಿ ಕೆಳಗೆ ಬೀಳಿಸಿದ್ದಾನೆ ಆರೋಪಿ ಕೃಷ್ಣ. ಕೃಷ್ಣನನ್ನ ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ ಪೊಲೀಸರು. mandya ಜಿಲ್ಲೆಯಲ್ಲಿ ಮತ್ತೊಬ್ಬ ಪೊಲೀಸ್ ಮೇಲೆ ನಡೆದಂತ ಹಲ್ಲೆ ಇದು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ನಾಗಮಂಗಲ ತಾಲೂಕಿನ ಮಜ್ಜನಕೊಪ್ಪಲು ನಿವಾಸಿ ಈ ಕೃಷ್ಣ ಮನೇಲಿ ಗಲಾಟೆಗೆ ಬೇಸತ್ತು ಕೃಷ್ಣನ ತಾಯಿ ದೂರು ಕೊಟ್ಟಿದ್ರು. ಆರೋಪಿ ಕೃಷ್ಣನನ್ನ ಠಾಣೆಗೆ ಕರ್ಕೊಂಡು ಹೋಗೋದಕ್ಕೆ ಅಂತ ASI ರಾಜು ಬಂದಿದ್ರು. ಕೃಷ್ಣನ ಕಾಲರ್ ಹಿಡಿದು ಆಟೋ ಹತ್ತೋ ಹತ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು ASI ರಾಜು. ಆಗ ASI ರನ್ನ ತಳ್ಳಾಡಿ ಕೆಳಗೆ ಬೀಳಿಸಿದ್ದಾರೆ ಆರೋಪಿ ಕೃಷ್ಣ. ಕೃಷ್ಣನನ್ನ ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ ಈಗ ಪೊಲೀಸರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದನ್ ಸಂಪರ್ಕದಲ್ಲಿದ್ದಾರೆ. ನಂದನ್, ಏನಿದು ಪ್ರಕರಣ?
ಶ್ವೇತಾ, ಇತ್ತೀಚೆಗಷ್ಟೇ ಪಾಂಡವಪುರದಲ್ಲಿ ಪೊಲೀಸ್ ಪೇದೆ ಮೇಲೆ ಹಲ್ಲೆ ನಡೆದಿತ್ತು. ಆ ಘಟನೆ ಮಾಸುವ ಮುನ್ನವೇ ನಾಗಮಂಗಲದಲ್ಲೂ ಕೂಡ ಪೊಲೀಸ್ ಮೇಲೆ ಹಲ್ಲೆ ನಡೆದಿರ್ತಕ್ಕಂಥದ್ದು. ರಕ್ಷಣೆ ನೀಡುವಂತಹ ಪೊಲೀಸರಿಗೆ ರಕ್ಷಣೆ ಇಲ್ವಾ ಅನ್ನುವಂತಹ ಪ್ರಶ್ನೆ ಈಗ ಎದುರಾಗಿರ್ತಕ್ಕಂಥದ್ದು. mandya ಜಿಲ್ಲೆ ನಾಗಮಂಗಲದಲ್ಲಿ ಈ ಘಟನೆ ನಡೆದಿದೆ. ಮಜ್ಜನಕೊಪ್ಪಲು ಗ್ರಾಮದ ಪೂಜಾರಿ ಕೃಷ್ಣ ಅನ್ನುವಂಥವ್ರು ASI ರಾಜು ಅವರ ವಿರುದ್ಧ ಆ ದರ್ಪವನ್ನ ತೋರಿಸಿ ಹಲ್ಲೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಅಂದ್ರೆ ಕೃಷ್ಣ ಅವರ ವಿರುದ್ಧ ತನ್ನ ತಾಯಿ ಆ ಠಾಣೆಗೆ ದೂರನ್ನ ಕೂಡ ಕೊಟ್ಟಿರ್ತಾರೆ. ಹಣಕ್ಕೆ ಬೇಡಿಕೆ ಇಟ್ಟು ದಿನನಿತ್ಯ ಕಿರುಕುಳ ಕೊಡ್ತಿದ್ದೇನೆ ಅನ್ನುವಂತಹ ಆ ದೂರು ಕೂಡ ಸಲ್ಲಿಕೆ ಆಗಿರುತ್ತೆ. ಆ ದೂರು ಹಿನ್ನೆಲೆಯಲ್ಲಿ ಆತನನ್ನ ವಿಚಾರಣೆ ಮಾಡ್ಬೇಕಾಗಿರುತ್ತೆ. ಆತನನ್ನ ಕರ್ಕೊಂಡು ಬರೋದಕ್ಕೆ ಅಂತೇಳಿ ASI ರಾಜು ತೆರಳಿರ್ತಾರೆ. ನಾಗಮಂಗಲದ ಕೋರ್ಟ್ ಬಳಿ ಆತ ನಿಂತಿದ್ದಂತ ಸಂದರ್ಭದಲ್ಲಿ ಆತನನ್ನ ಠಾಣೆಗೆ ಬರೋದಕ್ಕೆ ಅಂತ ಹೇಳಿ ಕರೀತಾರೆ. ಆತ ಒಪ್ಪದಿದ್ದಾಗ ಬಲವಂತವಾಗಿ ಆತನನ್ನ ಆಟೋ ಹತ್ಸೋದಕ್ಕೆ ASI ರಾಜು ಪ್ರಯತ್ನವನ್ನು ಕೂಡ ಪಡುವಂತದ್ದು. ಆ ಸಂದರ್ಭದಲ್ಲಿ ಆ ಕೃಷ್ಣನ ಕಾಲರನ್ನ ಹಿಡಿದು ಆಟೋ ಹತ್ಸೋದಕ್ಕೆ ಕೂಡ ಪ್ರಯತ್ನಗಳಾಗತ್ತೆ. ಆ ಸಂದರ್ಭದಲ್ಲಿ ಇಬ್ಬರ ನಡುವೆ ಆ ತಳ್ಳಾಟ ನೂಕಾಟಗಳಾಗಿ ಆರೋಪಿ ಕೃಷ್ಣ ಅನ್ನುವಂಥವನು ASI ನನ್ನ ಕೆಳಗೆ ಬೀಳಿಸಿ ಆತನ ಮೇಲೆ ಹಲ್ಲೆಯನ್ನು ಕೂಡ ನಡೆಸುವಂತದ್ದು. ಈ ಎಲ್ಲಾ ದೃಶ್ಯವನ್ನ ಅಲ್ಲೇ ಇದ್ದಂತಹ ಸ್ಥಳೀಯರು ತಮ್ಮ ಮೊಬೈಲ್ ನಲ್ಲಿ ಸೆರೆ ಹಿಡಿದಿರ್ತಕ್ಕಂಥದ್ದು. ಬಳಿಕ ಕೃಷ್ಣನನ್ನ ಬಂಧಿಸಿ ಈಗಾಗಲೇ ನ್ಯಾಯಾಲಯಕ್ಕೆ ಪೊಲೀಸರು ಹಾಜರುಪಡಿಸಿರ್ತಕ್ಕಂಥದ್ದು. ಅಂದ್ರೆ ಇತ್ತೀಚೆಗೆ ಪಾಂಡವಪುರದಲ್ಲಾಗಿತ್ತು ಆ ಘಟನೆಗೆ ನಡೆದು ಇನ್ನು ಕೆಲವೇ ದಿನಗಳಷ್ಟೇ ಕಳೆದಿರ್ತಕ್ಕಂಥದ್ದು. ಆ ಬೆನ್ನಲ್ಲೇ ನಾಗಮಂಗಲದ ಈ ರೀತಿ ಪೊಲೀಸರ ಮೇಲೆ ಹಲ್ಲೆ ಆಗ್ತಿರ್ತಕ್ಕಂಥದ್ದು ಒಂದು ರೀತಿ ಸಾರ್ವಜನಿಕರ ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಯಾಕಂದ್ರೆ ಜನರ ರಕ್ಷಣೆಗೆ ನಿಂತವರ ರಕ್ಷಣೆ ಇಲ್ವಾ ಅನ್ನುವಂತಹ ಪ್ರಶ್ನೆ ಈಗ ಸಾಕಷ್ಟು ಎಲ್ಲ ಕಡೆ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು. Shweta.
Yes, thank you Nandan.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.